ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾ ಎಲ್ಲಿ ಹೊಂಟಿನತ್ತೆ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಹೋಗೋಣ ಬನ್ನಿ. ನಟರಾಜ್ ಸರ್ವಿಸ್ದಾಗ ನಾವು ಬಂದೇವ್ ನೋಡ್ರಿ ಬಿಜಾಪುರ ಸಿದ್ದೇಶ್ವರ ದೇವಸ್ಥಾನಕ್ಕ. ಸಿದ್ದೇಶ್ವರ ಜಾತ್ರಾ ವಾತಾವರಣ ಹೆಂಗದ ಅಂತ ಹೇಳಿ ನೋಡಕ್ಕ ಬೆಳಿಗ್ಗೆ ರೆಡಿ ಆಗ್ಬಿಟ್ಟು ಬಂದಿದ್ದೆ ನೋಡಿ. ಇಲ್ಲಿ ಬಂದ್ ನೋಡಿದ್ರ ರಂಗೋಲಿ ನೋಡ್ರಿಪ್ಪ, ಇದು ಹೆಂಗಾದ. ಈ ರಂಗೋಲಿ ಬೇನೂರು ಆರ್ಟ್ಸ್ ಅವ್ರು ರೆಡಿ ಮಾಡ್ಯಾರ. ಸಿಕ್ಕಾಪಟ್ಟೆ ದೊಡ್ಡದೈತಿ, ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ನೋಡ್ರಿ. ಈ ಜಾತ್ರೆ ಹೆಂಗ್ ರೆಡಿ ಆಗ್ಯದ ಸಿದ್ದೇಶ್ವರ ದೇವಸ್ಥಾನ. ಎಲ್ ನೋಡಿದ್ರು ಬ್ಯಾನರ್, ಬ್ಯಾನರ್, ಬ್ಯಾನರ್. ಜಾತ್ರೆ ತುಂಬಾ ಬರೀ ಬ್ಯಾನರ್ ಗಳೇ ನೋಡ್ಬೋದಿಲ್ಲಿ. ಇಷ್ಟು ತನ ದೇವಸ್ಥಾನ ಹೊರಗಡೆ ನೋಡಿದ್ವಿ, ಇನ್ನ ಒಳಗಡೆ ನೋಡೋಣ ಬನ್ನಿ ಯಾವ ರೀತಿ ಡೆಕೋರೇಷನ್ ಮಾಡಿದಾರಂತ. ನೋಡ್ರಿ ನೋಡ್ರಿ, ಎರಡು ಕಣ್ ಸಾಲಲ್ಲ ಇದು ನೋಡಕ್ಕೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರೆ ನೋಡ್ರಿ ಈ ದೇವಸ್ಥಾನ. ಬನ್ನಿ, ದೇವರ ದರ್ಶನ ಪಡೆಯೋಣ. ಎಲ್ಲಾರು ಅಲ್ಲಿಂದ ದೂರಿಂದ ಕೈ ಮುಗಿಡ್ರಿ. ದೇವಸ್ಥಾನದಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ರೆಡಿ ಮಾಡ್ಯಾರ ದೇವಸ್ಥಾನ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ನೋಡಿ ಎಷ್ಟು ಜನ ಹೇಗೆ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಗರ್ಭಗುಡಿಯಲ್ಲಿ ದೇವರು ನೋಡಿ. ನೋಡಿ, ಅಲ್ಲಿಂದಾನೇ ನಮಸ್ಕರಿಸಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಈ ಬ್ಲಾಗ್ ನ ನೋಡ್ತಾ ಇರುವಂತ ಎಲ್ಲರಿಗೂ ಆ ಸಿದ್ದೇಶ್ವರ ಸ್ವಾಮೀಜಿಯವರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊತೀನಿ. ಹೆಂಗ್ ಕಾಣಿಸ್ತಾ ಇದೆ ವಿಭೂತಿ. ದೇವರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಿವಿ. ಇಲ್ಲಿ ನಂದಿ ಕೋಲಿ ಪೂಜೆ ಮಾಡ್ತಾ ಇದಾರೆ ನೋಡಿ. ನೋಡಿ, ಅದಕ್ಕೆಲ್ಲ ಹೇಳೋದು ನಮ್ಮ ಸಂಸ್ಕೃತಿ ತುಂಬಾ ಶ್ರೀಮಂತ ಅಂತ ಹೇಳಿ. ನೋಡಿ ನೋಡಿ, ದೇವ ಜಾತ್ರಾ ಮಹೋತ್ಸವಕ್ಕ ಅಂಗವಾಗಿ ರಕ್ತದಾನ ಶಿಬಿರ, ಫ್ರೀ ಹೆಲ್ತ್ ಚೆಕಪ್ ಎಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಮೈಸೂರು ಸ್ಯಾಂಡಲ್ದವರು ಸಾಬೂನು ಮೇಳ ಆರಂಭಿಸ್ಯಾರ. ಬನ್ನಿ ಹೋಗೋಣ, ಒಳಗಡೆ ಹೇಗಿದೆ ನೋಡ್ಕೊಂಡು. ನೋಡಿ, ಆನೆಗಳೆಲ್ಲ ಭರ್ಜರಿಯಾಗಿ welcome ಮಾಡೋದು ನಮ್ಮನ್ನ ಮೈಸೂರು ರಾಜರು. ಬನ್ನಿ, ಒಳಗಡೆ ಏನೇನಿದೆ ನೋಡ್ಕೊಂಡ್ ಬರೋಣ ಬನ್ನಿ. ಮೈಸೂರು ಸ್ಯಾಂಡಲ್ ಸಾಬೂನು ಮೇಳ, ಸರ್ವರಿಗೂ ಸುಸ್ವಾಗತ. ಸೂಪರ್ ಲೈಟಿಂಗ್ಸ್ ಮಾತ್ರ ಸಖತ್ತಾಗಿತ್ತು ಒಳಗಡೆ. ಬನ್ನಿ ನೋಡೋಣ ಯಾವ್ಯಾವ ಏನೇನಿದೆ ಅಂತ ಹೇಳಿ, ಯಾವ್ಯಾವ ರೀತಿ ಸಾಬೂನುಗಳಿದಾವೆ ಅಂತ. ಮೈಸೂರು ಸ್ಯಾಂಡಲ್ ಬಗ್ಗೆ ಹೇಳ್ಬೇಕಂದ್ರ ಮೈಸೂರು ಸ್ಯಾಂಡಲ್ ಸ್ಮೆಲ್ ಕ್ವಾಲಿಟಿ ಸೂಪರ್ ಆಗಿದೆ. ಮತ್ತೆ ಇದು ನಮ್ ಕರ್ನಾಟಕ ಬ್ರ್ಯಾಂಡ್. ಈ ಬ್ರ್ಯಾಂಡ್ ಬೆಳಿಬೇಕಂಡ್ರಿ ಕರ್ನಾಟಕದ. ಅದಕ್ಕೆಲ್ಲ ಎಲ್ಲರೂ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋಣ ಅಂತ ಹೇಳ್ತೀನಿ. ನಾನು ಯೂಸ್ ಮಾಡ್ತೀನಿ ಈ ಸಾಬೂನು. ನೋಡಿ, ಅಗರಬತ್ತಿಗಳದಾವ, ಎಲ್ಲಾ ರೀತಿಯಾದಂತ ತಗೊಂಡ್ಬಂದಿದಾರೆ ನೋಡಿ.
ಎಲ್ಲ ನೋಡಕರ ಇದೊಂದು ಸೆಂಟ್ರಲ್ ಏನಿದೆ ಅಂತ ದೂರಿಂದ ಕಾಣಿಸ್ಲಿಲ್ಲ. ಸಮೀಪ ಬಂದೆ. ಸಮೀಪ ಬಂದ್ ನೋಡಿದ್ರೆ ಇಲ್ಲಿ ಚಾಮುಂಡೇಶ್ವರಿ ಒಂದು ವಿಗ್ರಹ ಇಟ್ಟು ಪೂಜೆ ಮಾಡಿದಾರೆ ನೋಡಿ, ಎಷ್ಟ್ ಚೆನ್ನಾಗಿದೆ ತಾಯಿ ಚಾಮುಂಡೇಶ್ವರಿದು. ಯಾಕಂದ್ರೆ ಇದು ಮೈಸ್ ಮೈಸೂರು ಸ್ಯಾಂಡಲ್ ನಮ್ಮ ಕರ್ನಾಟಕ ರಾಜ್ಯದ ಬ್ರ್ಯಾಂಡ್. ನೋಡಿ, ಇಲ್ಲಿ ಎಲ್ಲಾ ರೀತಿಯಾದಂತಹ ವೆರೈಟಿ ವೆರೈಟಿ ಸಾಬೂನುಗಳದಾವ. ಫೇಸ್ ವಾಶ್ ಆಗಿರ್ಬೋದು, ಮತ್ತ ಹೇರ್ ಗಳಿಗೆ ಯೂಸ್ ಮಾಡೋದಾಗಿರ್ಬೋದು, ಹ್ಯಾಂಡ್ ವಾಶ್, ಅಗರಬತ್ತಿ, ಎಲ್ಲ ಆಧುನಿಕ ಜಗತ್ತಿಗೆ ಏನೇನ್ ಬೇಕಲ್ಲ ಎಲ್ಲಾ ರೀತಿಯಾದಂತ ರೆಡಿ ಮಾಡಿದ್ದಾರೆ ಇವ್ರು ಮೈಸೂರು ಸ್ಯಾಂಡಲ್ ಅವರು. ನೋಡಿ, ಇಲ್ಲಿ ನೋಡ್ಬೋದು ನಾವು ಒಂದು ವಿಡಿಯೋ ಕ್ಲಿಪ್ಸ್ ಹಾಕಿದ್ದಾರೆ, ಯಾವ ರೀತಿಯಾಗಿ ಸೈಂಟಿಫಿಕ್ ಆಗಿ ರೆಡಿ ಮಾಡ್ತಾರ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಮಾತ್ರ ರೆಕಾರ್ಡ್ ಮಾಡ್ಕೊಳಕಾಯ್ತು. ನಾಳೆ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರು, ನಾಳೆ ನಮ್ಮೂರ ಜಾತ್ರೆಗೆ ಎಲ್ಲರೂ ಆಗಮಿಸಿ. Thanks for watching this vlog. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಇನ್ನೊಮ್ಮೆ ಹಾರ್ದಿಕ ಶುಭಾಶಯಗಳು. Thank you. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ.